ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ವಿಶ್ವಕರ್ಮ ಯಾತ್ರೆ ಬಗ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ. ಸೊ ಈಗ ಈ ಯಾತ್ರೆಯಲ್ಲಿ ನಾವು ಸಾಕಷ್ಟು ಜನರನ್ನ ಭೇಟಿ ಆಗ್ತಾ ಇದ್ದೀವಿ, ಗುರೂಜಿಗಳನ್ನ ಭೇಟಿ ಆಗ್ತಾ ಇದ್ದೀವಿ, ತತ್ವಜ್ಞಾನಿಗಳನ್ನ ಭೇಟಿ ಆಗ್ತಿದೀವಿ, ಪ್ರಾಧ್ಯಾಪಕರುಗಳನ್ನ ಭೇಟಿ ಆಗ್ತಾ ಇದ್ದೀವಿ. ಎಲ್ಲರಿಂದಲೂ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ. ಈ ವಿಚಾರಗಳು ನಿಮಗೂ ತಲುಪ್ಲಿ ಅನ್ನೋದು ನಮ್ಮ ಆಸೆ. ಸೊ ಇದು ಇಂದು ನಾವು ಒಬ್ರನ್ನ ಮಹಾಜ್ಞಾನಿಯವರು, ಅವರು ಸಂಸ್ಕೃತ ಮಾತಾಡಕ್ ಶುರು ಮಾಡಿದ್ರೆ ಹಿಂಗೆ ಕೇಳ್ತಾ ಕೂತ್ಕೊಂಡ್ಬಿಡೋಣ, ಮಂತ್ರ ಮುಗ್ಧ ಮುಗ್ಧರಾಗುವಷ್ಟು ಜ್ಞಾನ ಪಂಡಿತರವರು. ಸೊ ಅವ್ರು ಯಾರು ಅಂತ ಕಾಯ್ತಾ ಇದ್ದೀರಾ? ಬೆಂಗಳೂರು ವಿಶ್ವವಿದ್ಯಾಲಯದ ಸಂಪ್ರದಾಯ ಶಿಲ್ಪಕಲೆಗಳ ಗುರುಕುಲ ಅಂತ ಹೇಳಿ ಇದೆ, ಅಲ್ಲಿ ಮುಖ್ಯ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಜಿ ಜ್ಞಾನಾನಂದ ಅವರು. ಸೊ ಇವರನ್ನ ನಮ್ಮ ತಂಡದ ಕದಂ ಸುರೇಶ್ವರ ಅವರು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅವ್ರ ಜೊತೆಗೆ. ಸೊ ಅವರ ಜ್ಞಾನ ಭಂಡಾರ ನಿಮಗೂ ತಲುಪಲಿ.
ನಮಸ್ಕಾರ,
ಸರಿ.
ನನ್ನ ಹೆಸರು ಕದಂ ಸುರೇಶ್ವರ ಅಂತ ಹೇಳಿ. ನಾವು ಮೊನ್ನೆ ಬಂದಾಗ ನಿಮ್ಮ ವಿಚಾರಗಳನ್ನ ನಾನು ರೆಕಾರ್ಡ್ ಮಾಡಿಕೊಂಡು ಒಂದು ಯೂಟ್ಯೂಬ್ಗೆ ಹಾಕಿದ್ದೆ. ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಆಮೇಲೆ ನೀವು ಮೊನ್ನೆ ಕೊಟ್ಟಂಥ ಪುಸ್ತಕವನ್ನು ಸ್ವಲ್ಪ ಓದಿದೆ, ವಿಶ್ವಕರ್ಮ ವಿಶ್ವಬ್ರಾಹ್ಮಣ ಅಂತ ಹೇಳಿ. ಇದರಲ್ಲಿ ನನಗೆ ಹಲವಾರು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ನಾನು ಬೇಸಿಕಲಿ ಪತ್ರಕರ್ತ, ಬೇರೆ ಬೇರೆ ಪತ್ರಿಕೆಗಳಿಗೆ ಅಂಕಣ ಬರೀತೀನಿ. ಸೊ ವಿಶ್ವಕರ್ಮನ ಬಗ್ಗೆ ಸಾಕಷ್ಟು ಬರೆದಿದ್ದೀನಿ. ಈಗ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ, ವಿಶ್ವಕರ್ಮ ವಿಜ್ಞಾನ ಮತ್ತು ವಿಶ್ವಕರ್ಮ ವಿಶ್ವಧರ್ಮ ಅಂತ ಹೇಳಿ. ಸೊ ಇದರಲ್ಲಿ ಮೂಲ ಪ- ವಿಚಾರಗಳು ಗೊತ್ತಾಗಬೇಕು. ಸರ್ ಆ್ಯಕ್ಚುಲಿ ಜ್ಞಾನಾನಂದ ಸರ್ ಅಂತ ಹೇಳಿ, ಅವರ ಹೆಸರಿದ್ದಂಗೆ ಜ್ಞಾನ ಆನಂದ. ಸಾಕಷ್ಟು ವಿಷಯ ತಿಳ್ಕೊಂಡಿದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ವಿಶ್ವಕರ್ಮರ ಸಮಾಜದ ಬಗ್ಗೆ, ಮೂಲ ಸ್ವಯಂಭೂ ವಿಶ್ವಕರ್ಮರ ಬಗ್ಗೆ, ಶಿಲ್ಪಶಾಸ್ತ್ರದ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಪುಸ್ತಕಗಳನ್ನು ಬರೆದಿದ್ದಾರೆ. ಈಗ ಅವರನ್ನು ಸ್ವಲ್ಪ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೇಳೋಣ. ಪ್ರಶ್ನೆಗಳನ್ನ ಬರ್ಕೊಂಡು ಬಂದಿದ್ದೀನಿ, ಯಾಕೆಂದರೆ ಗೊಂದಲ ಆಗಬಾರ್ದು ಅಂತ ಹೇಳಿ. ಸರ್, ಪ್ರಶ್ನೆಗೆ ಉತ್ತರ. ಮೂಲವಾಗಿ ವಿಶ್ವ ಅಂದರೆ ಏನು?
ಸರ್, ಅದು ವಿಶ್ವ ಅನ್ನೋದು ಸಕಲ ಅಂತ ಅರ್ಥ. ಮೊದಲಿಗೆ ಅದೇನು ಜಗತ್ತಿದೆಯಲ್ಲ, ಆ ಜಗತ್ತು ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ವಿಶ್ವ ಕರ್ಮ ಅನ್ನೋ ಎರಡು ಪದಗಳಿದೆ. ಅದೇನು ಅಂದರೆ ಅದನ್ನು ಸೃಷ್ಟಿ ಮಾಡಿದವನು ಒಬ್ಬ ಇದ್ದಾನೆ ಅಂತ. ಏನು ನಾವು ಈ ಜಗತ್ತು ನೋಡ್ತಾ ಇದ್ದೀವಲ್ಲ, ಅದು ಸೃಷ್ಟಿ ಮಾಡಿದ್ದು, ಸೃಷ್ಟಿಯಾಯಿತು. ಆ ಸೃಷ್ಟಿಯಾದ್ದು ಅದನ್ನೇ ಮೂಲವಾಗಿ ಇಟ್ಕೊಂಡು ಅದರಿಂದಲೇ ಎಲ್ಲವೂ ಬಂತು ಅಂತ.
ಅಂದರೆ ಅದೇ ವಿಶ್ವಕರ್ಮ.
ಹೌದು, ಅವನೇ ವಿಶ್ವಕರ್ಮ ಅಂತ. ಯಾರು ಇದನ್ನೆಲ್ಲ ಮಾಡಿಕೊಟ್ನೋ, ನಾವು ಇಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ನೋ ಅವನೇ ವಿಶ್ವಕರ್ಮ.
ಹಾ ಹ್ಮ್
ಅವನು ದೇವರು ಅನ್ನೋ ಕಲ್ಪನೆ ಇಟ್ಕೊಂಡು ಅದನ್ನು ಮಾಡಿದವನು ಮಾಡಿಕೊಟ್ಟವನು ಅಂತ ಹೇಳಿ ಇದು ಮಾಡಿಕೊಂಡು ಇಟ್ಟಿರೋದು.
ಸ್ವಯಂಭೂ ವಿಶ್ವಕರ್ಮ ಅಂದರೆ ಅದೇನಾ?
ಅದರಲ್ಲಿ ಇಲ್ಲ ಸರ್, ಸ್ವಯಂಭೂ ಇದಕ್ಕೆ ವ್ಯತ್ಯಾಸ ಇಷ್ಟೇ.
ಹ್ಮ್
ಸ್ವಯಂಭೂ ವಿಶ್ವಕರ್ಮ ತಾನೇ ಆಗಿ ಮಾಡುವುದವನು.
ಹ್ಮ್
ಅದನ್ನು ನಾವು ಗುರುತಿಸೋದು ಯಾತಕ್ಕೆ ಅಂದರೆ ಅವನು ವಿಶ್ವಕರ್ಮ ಅಂತ ಹೇಳೋದಕ್ಕೋಸ್ಕರ, ಗುರುತಿಸೋದಕ್ಕೋಸ್ಕರ ಸ್ವಯಂಭೂ ಸೇರಿಸ್ತೀವಿ. ಅವನು ಮೊದಲು ಇದ್ದವನು, ಇದ್ದು ಈಗಲೂ ಇದ್ದಾನೆ, ಅವನಿಂದ ಇದೆಲ್ಲ ನಡೀತಾ ಇದೆ ಅಂತ ಹೇಳೋದಕ್ಕೋಸ್ಕರ ಗುರುತಿಗೆ ಇಟ್ಕೊಂಡಿರೋದು.
ಹಾಗಿದ್ರೆ ವಿಶ್ವಕರ್ಮ ಅಂದರೆ ಪರಮಾತ್ಮನ?
ಹೌದು
ಪರಮಾತ್ಮನಿಗೂ ವಿಶ್ವಕರ್ಮನಿಗೂ ವ್ಯತ್ಯಾಸ ಇಲ್ವಾ?
ಹೌದು,
ವ್ಯತ್ಯಾಸ ಇಲ್ಲ. ಪರಮಾತ್ಮನಿಗೂ ವಿಶ್ವಕರ್ಮನಿಗೂ ವ್ಯತ್ಯಾಸ ಇಲ್ವಾ?
ಸಾಧ್ಯವೇ ಇಲ್ಲ, ನಾವು ಅವನ್ನೇ ಅನ್ನೋದು.
ಸಾಧ್ಯ ಇಲ್ಲ. ಅವನೇ.
ಹ್ಞೂ
ಓಕೆ. ವಿಶ್ವಕರ್ಮ ಮತ್ತು ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮತ್ತು ಪರಮಾತ್ಮ ವಿಶ್ವಕರ್ಮ, ಇದು ಏನು ಸಂಬಂಧ
ಸರ್? ಸಂಬಂಧ ಅಂತಲ್ಲ, ಇವೆಲ್ಲ ನಾವು ಒಂದೊಂದು ಶಕ್ತಿಗೆ ಹೆಸರು ಕೊಟ್ಕೊಂಡು ಗುರುತಿಸೋದಕ್ಕೆ ನಾವು ಮಾಡಿಕೊಂಡ್ರ ಕೆಲಸ. ಈಗ ಶಿವ ಒಂದೇ ಒಂದು, ವಿಷ್ಣು, ಬ್ರಹ್ಮ, ಬ್ರಹ್ಮ ಕೆಲಸ ಇಂಥದ್ದು, ವಿಷ್ಣು ಹೀಗೆ ಮಾಡ್ತಾನೆ, ಅದು ಗುರುತಿಸೋದಕ್ಕೆ ಆ ಹೆಸರನ್ನು ಇಟ್ಕೊಂಡಿದ್ದೀವಿ.
ಓಕೆ. ಈಗ ನಾವು ಅವರೆಲ್ಲ ದೇವರು ಅಂದ್ಕೊಂಡು ನಾವು ಪೂಜೆ ಮಾಡ್ತಾ ಇದ್ದೀವಿ.
ಹೌದು ಹೌದು.
ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ವಿಶ್ವಕರ್ಮನ ಮಕ್ಕಳ ಅಂದರೆ ಮಕ್ಕಳು ಅಂತ ಹೇಳ್ಕೋಬೋದಾ?
ಅಲ್ಲ,
ಒಂದೊಂದು ವಿಭಾಗ ಅಂದರೆ ಮೊದಲು ವಿಶ್ವಕರ್ಮ, ನಂತರ ಬ್ರಹ್ಮ ವಿಷ್ಣು ಮಹೇಶ್ವರನ.
ಹಾಗಲ್ಲ, ಮೊದಲು ವಿಶ್ವಕರ್ಮ, ಅವನಲ್ಲಿ ಭಾಗಗಳು, ಅದನ್ನು ಪ್ರತ್ಯೇಕ ಅಂತ ಇಟ್ಕೊಂಡು ನಾವು ಗುರುತಿಸೋದಕ್ಕೋಸ್ಕರ ಇಟ್ಕೊಂಡಿರೋದು.
ಹಾ ಓಕೆ. ವೈಶ್ವಕರ್ಮಣ ಅಂದ್ರೆ ಏನು?
ವಿಶ್ವಕರ್ಮನಿಗೆ ಸಂಬಂಧಪಟ್ಟಿದ್ದು ಅಂತ ಅಬ್ಜೆಕ್ಟಿವ್ ಅಷ್ಟೇ.
ಹಾ, ಭುವನ ವಿಶ್ವಕರ್ಮ ಅಂದ್ರೆ ಏನು?
ಭುವನ ಅಂತ ಒಬ್ಬ ಋಷಿ, ಅವನ ಮಗ ಭುವನ.
ಹಾ, ಮಾನವ ಋಷಿನದು, ಮಾನವ ಋಷಿನ ದೇವರ.
ನಾವು ಮಾನವ ಅಂತ ಕರೆಯೋಲ್ಲ, ಋಷಿಗಳು ಬಂದಾಗ ಅವರು ಪ್ರತ್ಯೇಕ ಪ್ರತ್ಯೇಕ ದೇವತೆಗಳಿಗಿಂತ ಬೇರೆ ಬೇರೆಯಾಗಿರೋದು.
ಹ್ಮ್ ಹ್ಮ್ ಪ್ರತ್ಯೇಕ
ದೇವತೆಗಳು ಬೇರೆ ಇದ್ದಾರೆ, ಋಷಿಗಳು ಬೇರೆ ಇದ್ದಾರೆ. ಅವರು ಋಷಿಗಳು ದೇವತೆಗಳು ಆಗಿರೋರು ಕೆಲವರುಂಟು. ಭುವನ ವಿಶ್ವಕರ್ಮ ವಿಶೇಷ ಏನು ಅಂದರೆ, ವಿಶ್ವಕರ್ಮ ಸೂಕ್ತದ ದ್ರಷ್ಟ ಋಷಿಯವರು ದ್ರಷ್ಟಾರೆ.
ದ್ರಷ್ಟಾರ. ಓಕೆ.
ಆದ್ದರಿಂದ ನಾವು ಋಷಿ ಅಂತ ಹೇಳಿದಾಗ ದ್ರಷ್ಟ ಋಷಿ ಅಂತ ಹೇಳಿ ಅವನು ದೇವರಾಗ್ತಾನೆ ಅಂದರೆ ಆಗ್ಬೋದು, ಅವನನ್ನು ಇಂದ್ರ ಪದವಿಯಲ್ಲಿದ್ದು ಆಗ್ಬೋದು. ಈ ರೀತಿ ಲೆಕ್ಕಗಳು ಬೇರೆ ಬೇರೆ ಇಟ್ಕೊಂಡು ಅವನು ಗುರುತಿಸೋದಕ್ಕೋಸ್ಕರ ಇಟ್ಕೊಂಡಿರ್ತಾರೆ.
ಮನು ಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ, ಯಾರು ಇವರೆಲ್ಲ?
ಹ್ಞೂ ಇವರು ಆಯಾ ಕೆಲಸಗಳು ಮಾಡಲಿಕ್ಕೆ ಬಂದಂಥ ಋಷಿ ಇದು ಬ್ರಹ್ಮರು. ಇವ್ರನ್ನ ಪಂಚಬ್ರಹ್ಮರು ಅಂತ ಕರೀತಾರೆ ಸಾಮಾನ್ಯವಾಗಿ. ಇವರು ಏನು ವಿಶ್ವಕರ್ಮ ಇದ್ದಾರಲ್ಲ, ಆ ವಿಶ್ವಕರ್ಮನಿಂದ ಬಂದಂಥವರು ಐದು ಭಾಗಗಳಲ್ಲಿ ಕೆಲಸ ಮಾಡುವಂಥವ್ರು.
ಅದನ್ನ ನಾವು ಮಾನವ ರೂಪದಲ್ಲಿ ಕಲ್ಪನೆ ಮಾಡ್ಕೊಳ್ಳೋದು ಅಥವಾ ಶಕ್ತಿ ಅಂತ ಅನ್ಕೊಳ್ಳೋದು, ದೇವರು ಅಂತ ಅನ್ಕೊಳ್ಳೋದು?
ನಾವು ಮಾ ಅಲ್ಲ, ಮಾನವ ಅನ್ನೋಕ್ಕಾಗೋಲ್ಲ. ಅವ್ರ ಕೆಲಸಗಳೇನಿದೆಯಲ್ಲ ಅವು ಈಗ ಮನು ಆದವನು ನಮಗೆ ಎಂಥದ್ದು ಕಬ್ಬಿಣದ ಕೆಲಸ ಕೊಟ್ಟ ಅಂತೀವಿ. ಆ ಕೆಲಸವನ್ನು ಪ್ರಾರಂಭ ಮಾಡಿದವನು ಆ ಮನು, ಏನು ಆ ಮನುಗೆ ಬಂದಂಥ ಏನು ಲೋಹ ಇದೆಯಲ್ಲ, ಆ ಲೋಹ ಅದು ಅದಕ್ಕೆ ಸಂಬಂಧಪಟ್ಟಿದ್ದು, ಇದೆಲ್ಲ ಅವನಿಂದ ಆದ್ದು ಅಂತ, ಅವನೇ ಅದಕ್ಕೆ. ಆದ್ದರಿಂದ ಇದನ್ನು ಮನುಷ್ಯರು ಅಂತ ನಾವು ಇಟ್ಕೊಳ್ಳೋಕ್ಕಾಗೋಲ್ಲ.
ತ್ವಷ್ಟ್ರ ಅಂದ್ರೆ
ತ್ವಷ್ಟು ಅಂದರೆ ಬ್ರಹ್ಮ, ಬ್ರಹ್ಮನಿಗೆ ಸಂಬಂಧಪಟ್ಟವನು.
ಮಯ,
ಅವರೆಲ್ಲ ಹೇಳಿದಲ್ಲ ಪಂಚಬ್ರಹ್ಮರು ಅಂತ.
ಪಂಚ.
ಐದು ಐದು ಜನ ಬ್ರಹ್ಮರು ಐದು ವೃತ್ತಿಗಳನ್ನು ಮಾಡಿಕೊಟ್ರು. ಆ ವೃತ್ತಿಗಳನ್ನ ಬೆಳೆಸಿ ಅದೀಗಾಗಲೇ ಇದು ನಾನು ಹೇಳ್ದಲ್ಲ, ಏನು ಲೌಕಿಕವಾಗಿ ನಾವು ಮಾಡ್ತಿರೋ ವ್ಯವಹಾರಗಳಿಗೆ ಕಾರಣವಾಗಿರುವಂಥ ಅದನ್ನು ನೀವು ಮನುಷ್ಯರು ಅಂತ ಅನ್ನದೇ ಇರುವಂಥ ಒಂದು ಮನುಷ್ಯರು ಅಂತ ಗುರ್ಸೋಕ್ಕಾಗೋಲ್ಲ.
ಓಕೆ.
ಅದನ್ನು ಮೀರಿದಂಥವರು ಆ ಮನುಷ್ಯರಾಗಿ ಅದನ್ನು ಮನುಷ್ಯರು ಕೊಟ್ಟರು ಅಂಥವ್ರು ಅಂತ.
ಪಂಚಮುಖಿ ಬ್ರಹ್ಮ ಅಂದ್ರೆ ಅದೇನಾ? ಪಂಚಮುಖಿ ಬ್ರಹ್ಮ
ಅದು ನಾವು ಸಾಮಾನ್ಯ ಕಾಮನ್ ಆಗಿ ಹೇಳೋ ಮಾತದು.
ಇದೇನೆ ಮನೋಮಯ ತ್ವಷ್ಟ ಪಂಚಮುಖಿ ಬ್ರಹ್ಮ.
ಹೌದು ಹೌದು, ಅವರೆಲ್ಲ ಐದು ಜನ ಸೇರಿ ಹೇಳೋದು.
ಓಕೆ. ಅಂದ್ರೆ ಸೂರ್ಯನೂ ಬ್ರಹ್ಮ ಅಲ್ವಾ?
ಅದನ್ನು ನೀವು ಏನಾದರೂ ಅನ್ಕೋಬೋದು, ಅದು ಗೊತ್ತಿಲ್ಲ.
ಸೂರ್ಯ ಸೂರ್ಯ ಹಾ
ಅದೇನು ಸೂ ಅಲ್ಲ, ಇದರಲ್ಲಿ ಸೂರ್ಯನೂ ಸೇರ್ತಾನೆ, ಬರ್ತಾನೆ, ಅವನು ಬ್ರಹ್ಮ ಅನ್ಬೋದು ಅಥವಾ ದೇವತೆಗೆ ಅನ್ಬೋದು.
ಸೂರ್ಯ ಹಾ ಅಥವಾ ವಿಶ್ವಕರ್ಮ ಅನ್ಬೋದಾ?
ಹೌದು ಹೌದು,
ಸೂರ್ಯನಿಗೆ ವಿಶ್ವಕರ್ಮ ಅನ್ಬೋದಾ?
ನೀವು ಒಟ್ಟಾರೆ ಹೆಸರುಗಳಲ್ಲಿ ಹೇಳ್ಕೋಬೋದು.
ಓಕೆ.
ಅದು ಹೇಳುವಾಗ ವಿಶ್ವಕರ್ಮನೇ ಅವನೇ ಬೇಡಣ ಇವನೇ ಬೇಡಣ ಆ ರೀತಿ ಮಾಡೋಕ್ಕಾಗದೇ ಇರುವಂಥ ಇದು.
ಹಾಗಿರುವಾಗ ವಿಶ್ವಕರ್ಮ ಜನಾಂಗ ಅಂದ್ರೆ ಹೇಗೆ? ವಿಶ್ವಕರ್ಮ ಕಮ್ಯುನಿಟಿ.
ಸರ್, ಇದು ಕಮ್ಯುನಿಟಿ ಅಂದರೆ ಅದರಿಂದ ನಾವು ನಂಬಿರೋದೇನು ಅಂದರೆ, ಈ ಬ್ರಹ್ಮರಿದಾರಲ್ಲ ಅವರು ಏನು ವೃತ್ತಿಗಳು ಮಾಡಿಕೊಟ್ರು ಆ ವೃತ್ತಿ ಒಂದು ಜನಾಂಗಕ್ಕೆ ಪ್ರಾರಂಭ ಆಯಿತು, ಅಲ್ಲಿಂದ ಬಂದದ್ದು ಅವರು ಕೊಟ್ಟದ್ದು ಅಂತ. ಈಗ ನಾನು ಏನು ಲೌಕಿಕವಾಗಿ ಶಿಲ್ಪ ಅಂತ ಹೇಳ್ತೀವಲ್ಲ, ಅದು ಶಿಲ್ಪಿ ಬ್ರಹ್ಮನಿಂದ ಬಂದದ್ದು. ಅವನೇ ಅದನ್ನು ಪ್ರ ಪ್ರವರ್ತಕ ಪ್ರವರ್ತಕ ಅವನಿಂದ ನಾನು ಕಲ್ತ್ಕೊಂಡು ಕಲಿತಿದ್ದೀನಿ ಅಂತ. ಇದು ನಮಗೆ ಬಂದದ್ದು ಹೇಗೆ ಅಂತಂದರೆ, ದೇವತೆಗಳಿಂದ ಬಂದಂಥದ್ದು ಅದು ಬಂದು ಕಲ್ತದ್ದು ಯಾರು ಅಂದರೆ ಋಭುಗಳು ಅಂತ ನಾನು ಹೇಳ್ತಾರೆ. ಆ ಋಭುಗಳು ಬಂದವರು ಅವರು ಮನುಷ್ಯರು, ಋಭುಗಳು ಮನುಷ್ಯರು. ಆ ಮನುಷ್ಯರಿಂದ ಬಂದದ್ದು ನಮ್ಮಲ್ಲಿ ನಾವು ಮನುಷ್ಯರು. ಈ ವಿದ್ಯೆ ಇದೆಯಲ್ಲ, ವಿದ್ಯೆ ಅವರಿಂದ ನಾವು ಕಲ್ತದ್ದು. ಆ ಕಲ್ತದ್ರಿಂದ ಅದಕ್ಕೆ ಕೆಲವು ನಿಯಮಗಳು ಅದು ಇದು ಅಂತ ಏನು ಶಾಸ್ತ್ರಗಳು ಅಂತ ಹೇಳ್ತೀವಲ್ಲ, ಶಿಲ್ಪ ಅಂದರೆ ಶಿಲ್ಪಶಾಸ್ತ್ರ ಇದೆ. ಈಗ ಇದು ಎಂಥದ್ದು ನಿಮಗೆ ಎರಕದ ಶಿಲ್ಪ ಅದು ಬೇರೆ ಇದೆ.